ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಬುಧವಾರ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ನಾನು ಹುರುಳಿಕಾಳಿನ ಸಾಂಬಾರು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಮಕ್ಕಳಿಗೋಸ್ಕರ ಅಂತ ಹೇಳಿಬಿಟ್ಟು 6 ತಿಂಗಳಿಂದ 24 ತಿಂಗಳ ಮಕ್ಕಳಿಗೆ Home made Cerelac ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ಅದರ ರೆಸಿಪಿ ಕೂಡ ಇದರಲ್ಲಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಪಾಪುಗೆ ಅಂತ ಹೇಳಿಬಿಟ್ಟು ರಾಗಿನ ತಂದಿದ್ದೆ ನಾನು. ಅವಳದು ರಾಗಿ ಸರಿ ಖಾಲಿಯಾಗಿತ್ತು. ಮತ್ತು ಇವತ್ತು ಫಸ್ಟ್ ಟೈಮ್ ನಾನು ಸೆರ್ಲಾಕ್ನ ಮಾಡ್ತಾಯಿದ್ದೀನಿ. ಸೊ ಅದ್ರ ರೆಸಿಪಿ ಕೂಡ ಇದರಲ್ಲಿ ಶೇರ್ ಮಾಡಿದ್ದೀನಿ. ರಾಗಿ ಸರಿ ರೆಸಿಪಿನ ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದ್ರ ಲಿಂಕ್ ಏನಾದರೂ ನಿಮಗೆ ಬೇಕು ಅಂತ ಹೇಳಿದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ್ಯಡ್ ಮಾಡಿರ್ತೀನಿ, ಒಂದ್ಸಲಿ ಹೋಗಿ ಚೆಕ್ ಮಾಡಿ. ರಾಗಿನ ನಾವು ಮಕ್ಕಳಿಗೆ ಅಂತ ತರಬೇಕು ಅಂತ ಹೇಳಿದರೆ ಆಲ್ರೆಡಿ ಕ್ಲೀನ್ ಮಾಡಿರೋದು ತರಬೇಕು. ಅದರಲ್ಲಿ ನಾವು ಕ್ಲೀನ್ ಮಾಡಿದ್ದಾರೆ ಅಂತ ಅಂದರೆ ಹಾಗೆ ಮಕ್ಕಳಿಗೆ ಕೊಡೋಕ್ಕಾಗೋದಿಲ್ಲ. ನಾವೊಂದ್ಸಲಿ ಚೆಕ್ ಮಾಡಬೇಕು. ಯಾಕೆ ಅಂತಂದರೆ ಆಲ್ರೆಡಿ ಅಂಗಡೀಲಿ ತಂದಿರ್ತೀವಲ್ಲ, ಅದರಲ್ಲಿ ಹುಳ ಇದೆಯೋ ಇಲ್ವೋ, ಇಲ್ಲ ಮಣ್ಣು ಕಲ್ಲು ಏನಾದ್ರು ಸೇರಿಕೊಂಡಿತ್ತು ಅಂದರೆ ಅವ್ರ ಅಂಗಡಿಯವ್ರು ಹೇಳೋದನ್ನೇ ಕ್ಲೀನಿಂಗ್ ಅಂತ ಹೇಳಿ, ಆದ್ರೂ ನಾವು ಒಂದ್ಸಲಿ ಕ್ಲೀನ್ ಮಾಡ್ಕೋಬೇಕು. ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ನಾವು ಮಿನಿಮಮ್ ಅಂತಂದರೆ ಒಂದು 3-4 ಸಲ ಅಂತೂ ವಾಶ್ ಮಾಡಲೇಬೇಕಾಗತ್ತೆ. ಮತ್ತು ಇದಕ್ಕೆ ನಾನು ನನ್ನ ಮಗಳಿಗೆ 1 ವರ್ಷ ಕಂಪ್ಲೀಟ್ ಆದಮೇಲೆ ಎಲ್ಲ ಕಾಳುಗಳನ್ನ ಆ್ಯಡ್ ಮಾಡಿದ್ದೆ. ಬಿಫೋರ್ ಯಾಕೆ ಅಂತಂದರೆ ಮಗುಗೆ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳಿಬಿಟ್ಟು. ಎಲ್ಲ ಮಕ್ಕಳು ಒಂದೇ ಥರ ಅಂತಲ್ಲ, ಒಂದು ಮಕ್ಕಳು ಜೀರ್ಣ ಮಾಡ್ಕೊತಾರೆ, ಒಂದು ಮಕ್ಕಳು ಜೀರ್ಣ ಮಾಡ್ಕೊಳೋದಿಲ್ಲ. ಇದನ್ನು ನಾವು 6 ತಿಂಗಳು ಮಕ್ಕಳಿಂದನೂ ಕೊಡ್ಬೋದು. ಸೊ 6 ತಿಂಗಳು ಮಕ್ಳಿಗೆ ಏನಾಗುತ್ತೆ, ತುಂಬ ಚಿಕ್ಕ ಮಕ್ಳು ಇರ್ತಾರಲ್ಲ, ಇನ್ನು ಅವಾಗ ಓಡಾಡ್ತಿ, ಇನ್ನು ದೇಹಕ್ಕೆ ಅವಾಗ ತಾನೇ ಕಲಿತಿರ್ತಾರೆ. ಸೊ ಡೈಜೆಷನ್ ಆಗೋದಿಲ್ಲ, ಡೈಜೆಷನ್ ಇಶ್ಯೂ ಬರುತ್ತೆ ಅಂತ ಹೇಳಿಬಿಟ್ಟು ನಾನು 1 ಇಯರ್ ಕಂಪ್ಲೀಟ್ ಆದಮೇಲೆ ಅವಳಿಗೆ ಕೊಟ್ಟಿದ್ದೆ. 6 ಮಂತ್ಸ್ ಆದಮೇಲೆ ಅವಳಿಗೆ ಡ್ರೈ ಫ್ರೂಟ್ಸ್ ಅಷ್ಟೇ ಆ್ಯಡ್ ಮಾಡಿದ್ದೆ, ಕಾಳುಗಳೇನು ಆ್ಯಡ್ ಮಾಡ್ತಿರ್ಲಿಲ್ಲ. ಇವಾಗ ನಾನು ಎಲ್ಲನೂ ಆ್ಯಡ್ ಮಾಡ್ತೀನಿ ಅವಳಿಗೆ. ಇದ್ರ ರೆಸಿಪಿ ಕಂಪ್ಲೀಟ್ ವೀಡಿಯೋ ನನ್ನ Motherhood Kannada YouTube channel upload ಮಾಡಿದ್ದೀನಿ. ಅದ್ರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಹಾಗೆ ನಾನು ರಾಗಿನ ತಂದಿದ್ನಲ್ಲ, ಅದನ್ನು ಒಂದ್ಸಲ ಕ್ಲೀನ್ ಮಾಡಿಕೊಂಡು ಕಲ್ಲು ಇಲ್ಲ ಕಡ್ಡಿ ಏನಾನ ಇದೆಯಾ ಅಂತ ಹೇಳ್ಬಿಟ್ಟು ಒಂದ್ಸಲ ಚೆಕ್ ಮಾಡಿಕೊಂಡೆ. ಚೆಕ್ ಮಾಡ್ಕೊಂಡಾದ್ಮೇಲೆ ಇನ್ನು 3ರಿಂದ 4 ಸಲ ಅಂತೂ ನಾನು ಕಂಪ್ಲೀಟಾಗಿ ತೊಳೆದೇ ತೊಳಿತೀನಿ. ನೋಡಿ, ನೀವೇ ನೋಡ್ತಿದ್ದೀರಲ್ಲ ಎಷ್ಟು ಧೂಳಿದೆ ಮೇಲ್ಗಡೆ ಅಂತ ಹೇಳ್ಬಿಟ್ಟು. ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಸತ ಧೂಳು ಇದ್ದೇ ಇರುತ್ತೆ ಅದರಲ್ಲಿ. ಅದಕ್ಕೇ ಮಿನಿಮಮ್ ಒಂದು 3ರಿಂದ 4 ಸಲ ಅಂತೂ ಕಂಪಲ್ಸರಿ ನಾವು ತೊಳ್ಕೊಳ್ಳೇಬೇಕು. ಅದನ್ನು ವಾಶ್ ಮಾಡ್ಕೊಂಡಿದ್ದಾದಮೇಲೆ ನಾವು ಅದನ್ನು ಮನೇಲೇ ಒಣಗಿಸ್ಬೇಕಾಗುತ್ತೆ. ಯಾಕೆಂದರೆ ಬಿಸಿಲಲ್ಲೇ ಹಾಕಬಾರ್ದು. ಮಗುಗೆ ರಾಗಿ ಸರಿ ಮಾಡ್ತಿದ್ದೀರಾ ಅಂತಂದರೆ ಮನೇಲೇ ನೆರಳಿರುತ್ತಲ್ಲ, ಅಲ್ಲೇ ಕಂಪ್ಲೀಟಾಗಿ ನಾವು ಒಣಗಿಸ್ಕೋಬೇಕಾಗುತ್ತೆ. ಆಮೇಲಿಂದ ಫುಲ್ ಕಂಪ್ಲೀಟಾಗಿ ಅದು ಒಣಗಿದ ಮೇಲೆ ಒಂದು 5 ನಿಮಿಷ ಇಲ್ಲ 10 ನಿಮಿಷದಷ್ಟು ಬಿಸಿಲಿಗೆ ಹಾಕಿದ್ರೆ ಏನೂ ಆಗೋದಿಲ್ಲ. ಅದಕ್ಕಿಂತ ಬಿಫೋರ್ ನಾವು ಬಿಸಿಲಿಗೆ ಹಾಕಬಾರ್ದು. ಅದನ್ನು ಆದಷ್ಟು ನೆರಳಲ್ಲೇ ಮನೆಯಲ್ಲೇ ಒಣಗಿಸ್ಬೇಕು. ನೀವು ಈ ಥರ ತೆಳ್ಳಗಿಲ್ಲ ವೇಲ್ ತೊಗೊತೀರಲ್ಲ, ಆ ವೇಲ್ ಮೇಲೆ ಹಾಕಿದ್ರೆ ತುಂಬ ಬೇಗನೆ ಒಣಗುತ್ತೆ ಇದು. ಸೊ ಮತ್ತು ಅದ್ರ ನೀರು ಕೂಡ ಬೇಗನೆ ಸಾಕಾಗುತ್ತೆ. ಇಲ್ಲ ಅಂತಂದರೆ ಕಾಟನ್ ಬಟ್ಟೆ ಇರುತ್ತಲ್ಲ, ಅದ್ರ ಮೇಲೆ ಹಾಕೋದ್ರೂ ಪರವಾಗಿಲ್ಲ. ಅದ್ರ ಮೇಲೆ ಬಿಸಿಲು ಬೀಳದೆ ಇರೋ ಜಾಗದಲ್ಲಿ ಕ್ಲೀನಾಗಿ ಈ ಥರ ಹರಡಿ ಒಣಗಾಕಬೇಕಾಗುತ್ತೆ. ಆಮೇಲಿಂದ ಫುಲ್ ಒಣಗಿದ ಮೇಲೆ ಒಂದು 5 ನಿಮಿಷದಷ್ಟು ನೀವು ಬಿಸಿಲಿಗೆ ಹಾಕ್ಕೋಬೋದು. ರಾಗಿನ ನಾನು ಕ್ಲೀನಾಗಿ ತೊಳೆದು ಒಣಗಾಕಿದ್ಮೇಲೆ ಮಧ್ಯಾಹ್ನದ ಅಡುಗೆಗೆ ಅಂತ ಹೇಳಿಬಿಟ್ಟು ನನ್ನ ಮಗಳು ಮಲ್ಕೊಂಡಿದ್ಲು. ಸೊ ಅವಳು ಎದ್ದೇಳೋಷ್ಟರಲ್ಲಿ ನನ್ನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಬಿಡ್ಬೇಕು, ಅವಳು ಎದ್ಮೇಲಂತೂ ನನಗೆ ಕೈಯೇ ಬಿಡೋದಿಲ್ಲ ಅಂತ ಹೇಳಿಬಿಟ್ಟು ಸಾಂಬಾರು ಮಾಡಿಬಿಡೋಣ ಕ್ವಿಕ್ಕಾಗಿ ಅಂತ ಹೇಳಿಬಿಟ್ಟು ನಾನಿವತ್ತು ತೊಗರಿ ಕಾಳನ್ನ ನೈಟೇ ನೆನೆಹಾಕಿದ್ದೆ. ಸೊ ಅದಕ್ಕೋಸ್ಕರ ತೊಗರಿ ಕಾಳನ್ನ ಹುಳಿನ ಮಾಡ್ತಾಯಿದ್ದೀನಿ. ಸೊ ಅದ್ರ ರೆಸಿಪಿ ಕೂಡ ನಾನಿವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಸಿಂಪಲಾಗಿ ಒಂದು 5 ನಿಮಿಷದಲ್ಲೇ ಕ್ವಿಕ್ಕಾಗಿ ಆಗೋಗುತ್ತೆ ಮತ್ತು ಈಸಿ ರೆಸಿಪಿ ಕೂಡ. ಮತ್ತು ನೈಟ್ ನೀವೇನಾದ್ರು ಕಾಳು ಏನಾದರೂ ನೆನೆ ಹಾಕಿದ್ದೀರಾ ಅಂತಂದರೆ ತುಂಬ ಕ್ವಿಕ್ಕಾಗೂ ಆಗೋಗುತ್ತೆ. ಅದಕ್ಕೇನಿಲ್ಲ, ನಾನಿಲ್ಲಿ ಬದನೆಕಾಯಿ ಮತ್ತು ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ನಾನಿಲ್ಲಿ ಬದನೆಕಾಯಿನ ಮೈಸೂರು ಬದನೆಕಾಯಿನ ತೊಗೊಂಡಿದ್ದೀನಿ. ನೀವು ಬದನೆಕಾಯಿ ಅಂತಂದರೆ ನಾರ್ಮಲ್ ಯಾವ ಬದನೆಕಾಯಿ ಆದರೂ ಬಳಸ್ಬೋದು. ಆದರೆ ಬಿಳಿ ಬದನೆಕಾಯಿನ ತೊಗೋಬೇಕು, ಕರಿ ಬದನೆಕಾಯಿ ತೊಗೋಬಾರ್ದು, ಚೆನ್ನಾಗಿ ಬರೋದಿಲ್ಲ ಸಾಂಬಾರು ಅಂತ ಹೇಳಿಬಿಟ್ಟು. ಇದಕ್ಕೆ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡು ಆದಮೇಲೆ ಎಲ್ಲನೂ ನಾನು ಒಟ್ಟಿಗೆ ಹಾಕ್ಕೊಂಡ್ಬಿಡ್ತೀನಿ. ಕಾಳು ಮತ್ತು ಬದನೆಕಾಯಿ ಮತ್ತು ಆಲೂಗೆಡ್ಡೆನ ಒಟ್ಟಿಗೆ ಹಾಕ್ಕೊಂಡು ಇದಕ್ಕೆ ಎರಡು ಥರ ಕೂಡ ಮಾಡ್ಕೋಬೋದು. ಮಸಾಲೆನ ಈಗ ನಾನು ರುಬ್ಬೋಕ್ಕೆ ಮಸಾಲೆನ ತೋರಿಸ್ತೀನಿ, ಅದನ್ನು ಕೂಡ ಒಟ್ಟಿಗೆ ಹಾಕಿ ನೀವು ಸಾಂಬಾರು ಮಾಡ್ಬೋದು. ಇಲ್ಲ ಅಂತಂದರೆ ಬದನೆಕಾಯಿ ಆಲೂಗೆಡ್ಡೆ ಕಾಳನ್ನ ಸಪ್ರೇಟಾಗಿ ಕೂಗಿಸ್ಕೊಂಡು ಅದಾದಮೇಲೆ ಮಿಕ್ಸಿಗೆ ಹಾಕಿದ್ದೀವಲ್ಲ ಮಸಾಲೆ, ಅದನ್ನು ಆಮೇಲಿಂದ ಕೂಡ ಆ್ಯಡ್ ಮಾಡ್ಕೊಬೋದು. ಎರಡು ಥರನೂ ಬೇಕಾದ್ರೆ ಮಾಡ್ಕೊಬೋದು. ಎರಡು ಥರನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಮಾಡ್ಕೊಳೋದು ಅಂತ ಹೇಳಿದರೆ ಟೈಮ್ ಇತ್ತು ಅಂತ ಅಂದರೆ ಕಾಳು, ಬದನೆಕಾಯಿ ಮತ್ತು ಆಲೂಗೆಡ್ಡೆನ ಸೇರಿಸಿ ಒಂದ್ಸಲ ಕೂಗ್ಸಿದ ಮೇಲೆ ಸಾಂಬಾರನ್ನ ಮಾಡ್ಕೊತೀನಿ. ಟೈಮ್ ಇಲ್ಲ ಅಂತ ಅಂದರೆ ಸೊ ಎಲ್ಲನೂ ಒಟ್ಟಿಗೆ ಹಾಕಿ ಕೂಗಿಸಿ ಸಾಂಬಾರನ್ನ ಮಾಡ್ಕೊತೀನಿ. ಇವತ್ತು ನಾನು ಒಟ್ಟಿಗೆ ಎಲ್ಲನೂ ಹಾಕಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಮಿಕ್ಸರ್ ಜಾರ್ಗೆ ನಾನಿಲ್ಲಿ ಏನೇನು ತೊಗೊತಿದ್ದೀನಿ ಅಂತಂದರೆ ಟೊಮೊಟೊನ ಮತ್ತು ಈರುಳ್ಳಿ ಮತ್ತು ತೆಂಗಿನಕಾಯಿ ಮತ್ತು ಗಸಗಸೆ ಎಲ್ಲನೂ ಕೂಡ ಮಿಕ್ಸರ್ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಟೊಮೊಟೊನ 2 ದೊಡ್ಡ ಸೈಜ್ನ ಟೊಮೊಟೊ ತೊಗೊಂಡಿದ್ದೀನಿ, ಹುಳಿ ಟೊಮೊಟೊ ತೊಗೊಂಡಿದ್ದೀನಿ. ನಿಮ್ಮಲ್ಲಿ ಏನಾದರೂ ಆ್ಯಪಲ್ ಟೊಮೊಟೊ ಇತ್ತು ಅಂತ ಹೇಳಿದರೆ ಅದಕ್ಕೆ ಸ್ವಲ್ಪ ಹುಣಸೆ ಹುಳಿನ ಸೇರಿಸ್ಕೋಬೋದು. ನಾನಿಲ್ಲಿ ಆಲ್ರೆಡಿ ಹುಳಿ ಟೊಮೊಟೊ ತೊಗೊಂಡಿರೋದ್ರಿಂದ ನಾನು ಹುಣಸೆ ಹುಳಿನ ಸೇರಿಸ್ಕೊತಿಲ್ಲ. ಮಿಕ್ಸರ್ ಜಾರ್ಗೆ ಟೊಮೊಟೊ, ಈರುಳ್ಳಿ, ಕಾಯಿ, ಗಸಗಸೆ ಮತ್ತು ಒಂದು ಸ್ವಲ್ಪ ಧನಿಯಾ, ಜೀರಿಗೆ ಇಷ್ಟನ್ನು ಹಾಕಿ ಮತ್ತು ಸಾಂಬಾರು ಪುಡಿನೂ ಕೂಡ ಹಾಕಿ ಮಿಕ್ಸರ್ ಮಾಡ್ಕೋಬೇಕಾಗುತ್ತೆ. ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿದ್ರೆ ಮಾಮೂಲಿಯಾಗಿ ಅನ್ನ, ಸಾರು, ಮುದ್ದೆ, ಹಪ್ಪಳ ಇದ್ದರೆ ಅಷ್ಟೇ ಸಾಕು. ಬೇರೆ ಏನೂ ಅಷ್ಟೊಂದು ತಿನ್ನೋಕ್ಕೆ ಮನಸ್ಸು ಬರೋದಿಲ್ಲ. ಮತ್ತು ಮಧ್ಯಾಹ್ನಕ್ಕೆ ರೊಟ್ಟಿ ಪಲ್ಯ ಮಾಡಿದ್ರೂ ನಮ್ಮಲ್ಲಿ ಅಷ್ಟೊಂದು ಇಷ್ಟಪಡೋದಿಲ್ಲ. ಮುದ್ದೆ ಮಾಡಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಎಲ್ಲ ಮನೇಲೂ ಅಷ್ಟೇ ಮಧ್ಯಾಹ್ನ ಅಂತಲೇ ತಿಂಡಿಗಿಂತ ಊಟನೇ ತುಂಬ ಚೆನ್ನಾಗಿರುತ್ತೆ. ಸೊ ಈ ಸಾಂಬಾರು ಕೂಡ ತುಂಬಾ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲೂ ಕೂಡ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟೆಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ಹೇಳಿಬಿಟ್ಟು. 1 ಟೇಬಲ್ ಸ್ಪೂನಷ್ಟು ಧನಿಯಾ, ಜೀರಿಗೆ ಮತ್ತು ಗಸಗಸೆನ ಹಾಕೋಬೇಕಾಗುತ್ತೆ. ಗಸಗಸೆನ 1 ಟೇಬಲ್ ಸ್ಪೂನ್ ಬೇಕಾಗಿರೋದಿಲ್ಲ, ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗಸಗಸೆ ಹಾಕ್ಕೊಂಡ್ರೆ ಸಾಕು. ಆಮೇಲಿಂದ ಇದಕ್ಕೆ ನಾನು 2 ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿನ ಹಾಕ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ಸಾಂಬಾರು ಪುಡಿ ಇದೆಯೋ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಹಾಗೆ ಇದನ್ನೆಲ್ಲನೂ ಕೂಡ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಮಿಕ್ಸರ್ ಮಾಡ್ಕೋಬೇಕಾಗುತ್ತೆ. ಯಾವ ಥರ ಅಂತಂದರೆ ತೀರಾ ಚಟ್ನಿ ಥರನೂ ಅಲ್ಲ, ತೀರಾ ತರ್ತರಿ ಥರನೂ ಅಲ್ಲ, ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಕೊನೆಯದಾಗಿ ಕಡಲೆಪಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಅದೊಂದು ಸ್ಕಿಪ್ ಮಾಡಿಬಿಟ್ಟಿದ್ದೆ. ಕಡಲೆಪಪ್ಪನ್ನ ಹಾಕೋದ್ರಿಂದ ಸಾರು ದಟ್ಟವಾಗಿ ಬರುತ್ತೆ, ಗಟ್ಟಿಯಾಗಿರುತ್ತೆ ಅಂತ ಹೇಳಿಬಿಟ್ಟು. ಆಮೇಲಿಂದ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ನಾವು ಮಿಕ್ಸರ್ನ ಮಾಡ್ಕೋಬೇಕಾಗುತ್ತೆ. ಇದಾದಮೇಲೆ ಏನಾದರೂ ಒಂದೇ ಸಲ ನೀರನ್ನ ಸೇರಿಸ್ಕೊಂಡ್ರೆ ಏನಾಗುತ್ತೆ, ಸ್ವಲ್ಪ ರುಬ್ಬಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ಳಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಸಾಕು. ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ನಲ್ಲ ಮಸಾಲೆನ, ಅದನ್ನು ಒಂದು ಸೈಡಿಗೆ ಇಟ್ಕೊಬಿಡ್ತೀನಿ. ಇವಾಗ ನಾನು ಕುಕ್ಕರ್ಗೆ ನೆನೆಸಿರೋ ಕಡಲೆಕಾಳು ಮತ್ತು ನಾನು ಸ್ವಲ್ಪ ಬಟಾಣಿ ಮಿಕ್ಕಿತ್ತು ಪಲಾವ್ ಮಾಡಿದ್ನಲ್ಲ ಮೊನ್ನೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ನೀವು ಬರೀ ತೊಗರಿಕಾಳನ್ನ ಹಾಕಿ ಮಾಡ್ಕೋಬೋದು, ಇಲ್ಲ ಮಿಕ್ಸ್ ಕಾಳು ಹಾಕೋಬೇಕಾದ್ರೂ ಮಾಡ್ಕೋಬೋದು. ಹಾಗೆ ಇದಕ್ಕೆ ನಾನು ಬದನೆಕಾಯಿ ಮತ್ತು ಆಲೂಗೆಡ್ಡೆನೂ ಕೂಡ ಹಾಕ್ಕೋತಾ ಇದ್ದೀನಿ. ನಾನು ನೀರಲ್ಲಿ ನೆನೆಸಿಟ್ಟಿದ್ದೆ, ಏಕೆ ಅಂತಂದರೆ ಸೈಡಲ್ಲಿ ಇಟ್ಟಿದ್ರೆ ಕಪ್ಪಗಾಗುತ್ತೆ ಅಂತ ಹೇಳ್ಬಿಟ್ಟು ನೀರಲ್ಲಿ ಇಡೋದ್ರಿಂದ ಆ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಕಪ್ಪಗಾಗೋದಿಲ್ಲ. ಇದಾದಮೇಲೆ ನಾನು ಇದಕ್ಕೇನೆ ರುಬ್ಬಿರೋ ಮಸಾಲೆನ ಹಾಕೋತಿದ್ದೀನಿ. ನನಗೆ ಸ್ವಲ್ಪ ಟೈಮ್ ಕಮ್ಮಿ ಇರೋದ್ರಿಂದ ನನ್ನ ಮಗಳು ಎದ್ದೊಳ್ತಾಳೆ ಅಂತ ಹೇಳ್ಬಿಟ್ಟು ಇದಕ್ಕೆ ಎಲ್ಲ ಮಸಾಲೆನೂ ಹಾಕಿ ಕೂಡಿಸ್ಕೊಂಡು ಮಾಡ್ತಿದ್ದೀನಿ. ನಿಮಗೆ ಸ್ವಲ್ಪ ಟೈಮ್ ಇತ್ತು ಅಂತ ಹೇಳಿದ್ರೆ ಆಲೂಗೆಡ್ಡೆ, ಟೊಮೊಟೊ ಮತ್ತು ಕಾಳನ್ನ ಸಪ್ರೇಟಾಗಿ ಕೂಗಿಸ್ಕೊಳ್ಳಿ. ಆಮೇಲಿಂದ ಬೇಕಾದ್ರೆ ಕೂಗಿದ್ದಾದಮೇಲೆ ಮಸಾಲೆನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಇದಕ್ಕೆ ಒಂದು ಚೊಂಬು ಆಗುವಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕು ಅಂತ ಅಂದರೆ ಮಸಾಲೆ ಮತ್ತು ನೀರನ್ನ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ನಾನಿವಾಗ ಲಿಡ್ನ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಲಿಡ್ನ ಕ್ಲೋಸ್ ಮಾಡಿಕೊಂಡು ವಿಷಿಲ್ ಹಾಕಿ ಇದನ್ನು ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಸ್ಟವ್ ಮೇಲೆ ಇಟ್ಟಿದ್ದಾದಮೇಲೆ ಇದು ಮಿನಿಮಮ್ ಅಂದರೂ ಒಂದು 3ರಿಂದ 4 ವಿಷಿಲ್ ಕೂಗಬೇಕು, ಕಾಳು ಚೆನ್ನಾಗಿ ಬೇಯಬೇಕಲ್ಲ. ಅದಾದಮೇಲೆ ನಾನು ಇನ್ನೊಂದು ಕಡೆ ಅನ್ನಕ್ಕೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಸೈಡಿಗೆ ಇವಾಗ ಬೇಸಿಗೆಗಾಲ ಅಲ್ವಾ, ಸೊ ನಮ್ಮನೇಲಿ ಯೂಶ್ವಲಿ ದಿನ ಮಜ್ಜಿಗೆ ಇದ್ದೇ ಇರುತ್ತೆ. ತುಂಬ ಬಿಸಿಲಿರೋದ್ರಿಂದ ಒಂದು ಗ್ಲಾಸ್ ಮಜ್ಜಿಗೆ ಇರೋದು ತುಂಬಾ ಚೆನ್ನಾಗಿರುತ್ತೆ ಮತ್ತು ಮೈಗೂ ಕೂಡ ತುಂಬಾ ತಂಪು ಅನಿಸುತ್ತೆ. ನನ್ನ ಹಸ್ಬೆಂಡು ಬೆಲ್ಗಾಮ್ ಕಡೆಯವರು, ಬಟ್ ಅವ್ರಿಗೆ ಈ ಕಡೆ ಮುದ್ದೆ ಅಂದರೆ ತುಂಬ ಇಷ್ಟ. ಮೊದಲು ಜಾಬ್ ಮಾಡ್ತಿದ್ದು ಬೆಂಗಳೂರಲ್ಲಿ, ಅದಕ್ಕೇ ಅವ್ರಿಗೆ ಮುದ್ದೆ ಅಂದರೆ ಇಷ್ಟ ಮತ್ತು ರೂಢಿನೂ ಕೂಡ ಆಗಿದೆ. ಮತ್ತು ಅವ್ರ ಕಡೆ ಯೂಶ್ವಲಿ ಮುದ್ದೆ ತಿನ್ನೋದಿಲ್ಲ, ಅವ್ರ ಕಡೆ ಜೋಳದ ರೊಟ್ಟಿ ಜಾಸ್ತಿ, ಅದು ಇವರಿಗೆ ತುಂಬ ಇಷ್ಟ. ಬಟ್ ಅದಕ್ಕೇ ನಾನು ದಿನ ಮುದ್ದೆ ಮಾಡ್ತಿರ್ತೀನಿ. ಅಂದರೆ ಡೈಲಿ ಮಾಡೋಕ್ಕಿಂತ ದಿನ ಬಿಟ್ಟು ದಿನ ಮಾಡ್ತೀನಿ, ಒಂದೊಂದ್ಸರಿ ಡೈಲಿ ಮಾಡ್ತೀನಿ.
ಹೇಗೆ ಟೈಮ್ ಸಿಗುತ್ತೆ ಹಾಗೆ. ಈಗ ನನ್ನ ಮಗಳು ಏನಾನ ಮಲ್ಕೊಂಡಿದ್ಲು, ನಂಗೆ ಟೈಮ್ ಇತ್ತು ಅಂತ ಹೇಳಿದ್ರೆ ಡೈಲಿ ಮುದ್ದೆ ಮಾಡೇ ಮಾಡ್ತೀನಿ. ಇಲ್ಲ ಟೈಮ್ ಇಲ್ಲ ಅಂತ ಹೇಳಿದ್ರೆ ಅನ್ನ ಸಾರು, ಇಲ್ಲ ಅನ್ನ ಪಲ್ಯ, ಇಲ್ಲ ಟೊಮೊಟೊ ಗೊಜ್ಜು ಏನಾನ ಕ್ವಿಕ್ಕಾಗಿ ಏನಾಗುತ್ತೆ ಸೊ ಅದನ್ನು ಮಾಡಿಬಿಡ್ತೀನಿ. ಆಮೇಲೆ ಕುಕ್ಕರ್ ಸಹ ಬಿಟ್ಟಿತ್ತು, ಸಾಂಬಾರಿಗೆ ಇಟ್ಟಿದ್ನಲ್ಲ ಅದಕ್ಕೆ, ಸೊ ಅದನ್ನು ಕೂಡ ಕುದಿಯಲಿಕ್ಕೆ ಇಟ್ಟಿದ್ದೀನಿ. ಆಮೇಲಿಂದ ಇವಾಗ ಈ ಟೈಮಲ್ಲಿ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಮುಂಚೆನೇ ಉಪ್ಪು ಸೇರಿಸ್ಕೊಂಡ್ರೆ ಕಾಳು ಬೇಯೋದಿಲ್ಲ ಅಂತ ಹೇಳಿಬಿಟ್ಟು ಈ ಟೈಮಲ್ಲಿ ನಾನು ಉಪ್ಪನ್ನ ಸೇರಿಸ್ಕೊತೀನಿ. ಹಾಗೆ ಈ ಕಡೆ ಮುದ್ದೆಗೂ ಇಟ್ಟಿದ್ನಲ್ಲ, ಸೊ ಮುದ್ದೆಗೂ ಕೂಡ ಚೆನ್ನಾಗಿ ಕುದೀತಾ ಇತ್ತು. ನೀವು ಯಾವಾಗಲೂ ಮುದ್ದೆ ಮಾಡಬೇಕಾದ್ರೂ ಅಷ್ಟೇನೆ, ನೀವು ಫಸ್ಟ್ ನೀರಿಟ್ಟು ಅದಕ್ಕೆ ರಾಗಿ ಹಿಟ್ಟನ್ನ ಮಿಕ್ಸ್ ಮಾಡಿ ಹಾಕ್ತಿರಲ್ಲ, ಅದು ಎಷ್ಟು ಬೆಂದಿರುತ್ತೆ ಅಷ್ಟು ಚೆನ್ನಾಗಿ ಮುದ್ದೆ ಬರುತ್ತೆ. ಅದಾದಮೇಲೆ ನೀವು ಹಿಟ್ಟು ಹಾಕೋದು ಬರೋದಿಲ್ಲ. ಮುಂಚೆನೇ ನೀವು ಅದಕ್ಕೆ ರಾಗಿ ಹಿಟ್ಟನ್ನ ಕದ್ರಿ ಹಾಕಿರ್ತೀರಲ್ಲ, ಅದನ್ನು ನೀವು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಅದು ಚೆನ್ನಾಗಿ ಬೇಯಿತು ಅಂತಂದರೆ ಮುದ್ದೆ ಕೂಡ ತುಂಬ ಚೆನ್ನಾಗಿ ಗಂಟು ಗಂಟಿಲ್ದಲೇ ಮುದ್ದೆ ಬರುತ್ತೆ. ಅದಾದಮೇಲೆ ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ತಿರ್ಕೋಬೇಕಾಗುತ್ತೆ. ನಿಮಗೇನಾದರೂ ಮುದ್ದೆ ಸ್ವಲ್ಪ ತೆಳುವು ಅನಿಸುತ್ತೆ ಅಂತಂದರೆ ರಾಗಿ ಹಿಟ್ಟನ್ನ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಕರೆಕ್ಟ್ ಇತ್ತು ಕನ್ಸಿಸ್ಟೆನ್ಸಿ ಅಂತಂದರೆ ಹಾಗೆಯೇ ಒಂದ್ಸರಿ ತಿರ್ಕೊಂಬಿಡಿ. ಇದಾದಮೇಲೆ ನಾನು ಮುದ್ದೆನ ಕಟ್ಕೋತಾ ಇದ್ದೀನಿ. ಮುದ್ದೆ ತುಂಬ ಬಿಸಿ ಇತ್ತು ಅಂತಂದರೆ ಸ್ವಲ್ಪ ಇನ್ನೊಂದು ಮುದ್ದೆದು ಕೋಲು ಸತ ಬರುತ್ತೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ನಮ್ಮ ಮನೆಗೆ ನಾನು ತಂದಿಲ್ಲ ಮುದ್ದೆ ಕಟ್ಟಲಿಕ್ಕೆ ಅಂತ ಹೇಳ್ಬಿಟ್ಟು ಕೈಯಲ್ಲೇ ಕಟ್ತೀನಿ. ಅದಾದಮೇಲೆ ಒಂದು ತಟ್ಟೆಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಮುದ್ದೆ ಕೂಡ ಹಾಕ್ಕೊಂಡು ಈ ಥರ ಬಾಲ್ ಶೇಪಲ್ಲಿ ಮಾಡ್ಕೊತಾ ಹೋಗಬೇಕು. ಆವಾಗ ಮುದ್ದೆ ತುಂಬಾ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪನೂ ಕೂಡ ಗಂಟು ಗಂಟು ಇಲ್ದಲೇ ಬರುತ್ತೆ. ನಾನು ಯಾವ ಥರ ಹೇಳಿದ್ದೀನಿ ಆ ಥರನೇ ಮಾಡ್ಕೊಳ್ಳಿ. ಅದಾದಮೇಲೆ ಸಾರು ಕೂಡ ಕುದ್ದು ರೆಡಿಯಾಗಿತ್ತು. ಅದಕ್ಕೆ ಫೈನಲಾಗಿ ನಾನು ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಒಗ್ಗರಣೆನ ಮಾಡ್ಕೊತಾ ಇದ್ದೀನಿ. ಈ ಥರ ದಿನ ಊಟ ಇತ್ತು ಅಂತಂದರೆ ಸ್ವರ್ಗ ಸತ ಬೇಡ ಅಂತ ಅನಿಸುತ್ತೆ. ತುಂಬಾ ರುಚಿಕರವಾದ ಹುರುಳಿಕಾಳು ಹುಳಿ ಸಾಂಬಾರು ತುಂಬಾ ಚೆನ್ನಾಗಿತ್ತು. ಹಾಗೆ ನಿಮ್ಮಲ್ಲೂ ಕೂಡ ಈ ರೆಸಿಪಿನ ಟ್ರೈ ಮಾಡಿ ಮತ್ತು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ಅನ್ನ, ಮುದ್ದೆ, ಸಾರು ಜೊತೆ ಹಪ್ಪಳ, ಉಪ್ಪಿನಕಾಯಿ ಇತ್ತು ಅಂತಂದರೆ ತುಂಬಾ ಬೆಸ್ಟ್ ಕಾಂಬಿನೇಷನ್. ಇದೆಲ್ಲ ಆದಮೇಲೆ ಫೈನಲಿ ಒಂದು ಲೋಟ ಮಜ್ಜಿಗೆ ಇತ್ತು ಅಂತಂದರೆ ಸ್ವರ್ಗನೇ ಸರಿ. ತುಂಬಾ ತುಂಬ ಚೆನ್ನಾಗಿತ್ತು. ಸೊ ನಾವೆಲ್ಲ ಊಟ ಮುಗಿಸಿದ್ಮೇಲೆ ನನ್ನ ಮಗಳಂತೂ ನನ್ನ ಜೊತೆಯೇ ಇರ್ತಾಳೆ, ಎಲ್ಲೂ ಕೂಡ ಹೋಗೋದೇ ಇಲ್ಲ. ಅವಳು ಕೂಡ ಎದ್ದಿದ್ಲು ನೋಡಿ, ಎದ್ದಿದ ತಕ್ಷಣ ಡೈರೆಕ್ಟಾಗಿ ಅಡುಗೆ ಮನೆಗೆ ಬರ್ತಾಳೆ, ನಾನು ಎಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು. ಎಲ್ಲನೂ ಕೂಡ ನಾನು ಎಷ್ಟು ನೀಟಾಗಿ ಮನೆಯೆಲ್ಲ ಕ್ಲೀನಾಗಿ ಎತ್ತಿಟ್ರು ಒಂದು ಕಡೆಯಿಂದ ಎತ್ತಿಟ್ಕೊಂಬಂದರೆ ಅವಳು ಒಂದು ಕಡೆಯಿಂದ ಕಿತ್ತಾಕೊಂಬರ್ತಾಳೆ. ನನಗಂತೂ ಎಷ್ಟು ಕೋಪ ಬಂದರೂ ಅಷ್ಟೇ ಅಲ್ವಾ. ಸೊ ಮಕ್ಕಳೇ ಹಾಗೆ ಅಲ್ವಾ, ಕಿತ್ತಾಕ್ತಾನೇ ಇರ್ತಾರೆ, ಎತ್ತಿಡಬೇಕಾಗುತ್ತೆ. ಇದ್ರ ಮಧ್ಯದಲ್ಲೂ ನಾನು ವೀಡಿಯೋಸ್ನ ಮಾಡ್ತೀನಿ ಅಂತಂದರೆ ಯಪ್ಪ ನನಗಂತೂ ಸಾಕು ಸಾಕಾಗೋಗ್ತದೆ. ಅವಳು ಕೂಡ ಆಟ ಆಡ್ಕೊತಾನೆ ಇರ್ತಾಳೆ. ಒಂದೊಂದ್ಸಲಿ ಅಡುಗೆ ಮನೇಲಿ ಇರ್ತಾಳೆ, ಇಲ್ಲ ಒಂದೊಂದ್ಸಲ ರೂಮಲ್ಲಿ ಇರ್ತಾಳೆ, ಒಂದೊಂದ್ಸಲ ಹಾಲಲ್ಲಿ ಇರ್ತಾಳೆ. ಅದನ್ನು ಆದಷ್ಟು ನಾನು ನನ್ನ ಕಣ್ಮುಂದೆಯೇ ಇರಿಸ್ಕೊತೀನಿ. ಏಕೆ ಅಂತಂದರೆ ಇನ್ನು ಚಿಕ್ಕ ಮಗು ಅಲ್ವಾ, ಏನಾನ ತಿಂದುಬಿಟ್ರೆ ಅಂತ ಭಯ ಅಂತ ಹೇಳಿಬಿಟ್ಟು ಅವಳನ್ನ ಆದಷ್ಟು ಅಡುಗೆ ಮನೇಲೇ ಇಟ್ಕೊತೀನಿ. ಇದೆಲ್ಲ ಆದಮೇಲೆ ನಾನು ಅಡುಗೆ ಮಾಡಾದಮೇಲೆ ಒಂದ್ಸಲ ಎಲ್ಲನೂ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಏಕೆ ಇನ್ಸ್ಟೆಂಟ್ಲಿ ಅಡುಗೆ ಆಗಿದ ತಕ್ಷಣ ಕ್ಲೀನ್ ಮಾಡೋದ್ರಿಂದ ತುಂಬ ಕ್ಲೀನಾಗೂ ಕೂಡ ವಾಶ್ ಆಗುತ್ತೆ ಮತ್ತು ಕಲೆನೂ ಕೂಡ ಉಳಿಯೋದಿಲ್ಲ ಅಂತ ಹೇಳ್ಬಿಟ್ಟು ಆವಾಗಲೇ ಕ್ವಿಕ್ಕಾಗಿ ಅಡುಗೆ ಆಗಿದ ತಕ್ಷಣ ಇಲ್ಲ ತಿಂಡಿ ಮಾಡಿದ ತಕ್ಷಣ ಆವಾಗಲೇ ನಾನು ಇನ್ಸ್ಟೆಂಟ್ಲಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ವೀಡಿಯೋಸ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳಿಬಿಟ್ಟು. ಇಲ್ಲ ಅಂತಂದರೆ ಸೊ ವೀಡಿಯೋಸ್ ಒಂದು ಕಡೆ ಮಾಡಬೇಕು, ಎಡಿಟಿಂಗ್ ಮಾಡಬೇಕು, ಮತ್ತು ವಾಯ್ಸ್ ಓವರ್ ಕೊಡಬೇಕು, ಮತ್ತು ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕು, ಎಲ್ಲನೂ ಒಂದೇ ಸಲ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಆವಾಗಲೇ ಅಡುಗೆ ತಿಂಡಿ ಮಾಡಿದ ತಕ್ಷಣವೇ ನಾನು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅದಾದಮೇಲೆ ನನ್ನ ಮಗಳು ಏನೋ ಸೈಲೆಂಟಾಗಿತ್ತಲ್ಲ ಅಂತ ಬಂದು ನೋಡಿದ್ರೆ ಅವಳು ಕೂಡ ಇನ್ನೂ ನಿದ್ದೆ ಮಂಪರಲ್ಲೇ ಇದ್ಲು, ಮಲ್ಕೊತಿದ್ಲು. ಅದಕ್ಕೆ ಮತ್ತೊಮ್ಮೆ ಮಲಗಿಸ್ದೆ ನಾನು ಅವಳನ್ನ, ಮತ್ತು ಮಲ್ಕೊಂಡ್ಳು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ನಾವು ಮಲ್ಗಿಸಾದ್ಮೇಲೆ ಅವಳಂತೂ ನನಗೆ ಎಷ್ಟು ಕೆಲಸ ಕೊಡ್ತಾಳೆ ಅಂತಂದರೆ, ಒಂದು ನಾ ಹೇಳಿದ್ನಲ್ಲ, ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬಂದರೆ ಒಂದು ಕಡೆ ಕಿತ್ತಾಕ್ತಿರ್ತಾಳೆ. ಅದಕ್ಕೆ ಇವೆಲ್ಲ ಕಿತ್ತಾಕಿದ್ಲು. ಸೊ ಅದನ್ನು ಕೂಡ ಒಂದ್ಸಲ ಎಲ್ಲ ಕ್ಲೀನಾಗಿ ಎತ್ತಿಕ್ಬಿಡೋಣ ಅವಳು ಎದ್ದೇಳೋ ಅಷ್ಟಕ್ಕೆ. ಎದ್ಮೇಲಂತೂ ಇನ್ನೊಂದ್ಸಲ ಕಿತ್ತಾಕಿ ಕಿತ್ತಾಕ್ತಾಳೆ ಅವಳು. ಅದಕ್ಕೆ ಆಮೇಲಿಂದ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಅವಳನ್ನ ನಾನು ಯೂಶ್ವಲಿ ಮೇಲೆ ಮಲಗಿಸೋದಿಲ್ಲ, ಏಕೆಂದರೆ 4 ಮಂತ್ಸ್ ಬೇಬಿಯಲ್ಲಿ ಒಂದ್ಸಲ ಕೆಳಗಡೆ ಬಿದ್ದುಬಿಟ್ಟಿದ್ಲು ಮಂಚದಿಂದ ಅಂತ ಹೇಳಿ ನಾನು ಕೆಳಗಡೆನೇ ಜಾಸ್ತಿ ಮಲಗಿಸ್ತೀನಿ ಅವಳನ್ನ. ಸೊ ಮಲಗಿಸೋಕ್ಕಿಂತ ಮುಂಚೆ ನೋಡಿ ಎಷ್ಟು ನೀಟಾಗಿ ಮಲ್ಕೊಂಡಿದ್ದಾಳೆ. ಅವಳು ಎದ್ದಿದ್ದಾಗಂತೂ ನನಗೆ ಕಿರಿಕಿರಿ ಅಂತ ಅನಿಸುತ್ತೆ, ಮಲ್ಕೊಂಡಿದ್ದಾಗ ಛೇ ಮಲ್ಕೊಂಡಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ಮುದ್ದು ಮಾಡೋಣ ಅಂತ ಅನಿಸುತ್ತೆ. ಇದಾದಮೇಲೆ ಅವಳು ಮಲ್ಕೊಂಡಿದ್ಲಲ್ಲ, ಅದಕ್ಕೆ Cerelac ಮಾಡ್ಕೊಳೋಣ, ಖಾಲಿಯಾಗಿತ್ತಲ್ಲ ಅಂತ ಹೇಳಿಬಿಟ್ಟು ಸೆರ್ಲಾಕ್ನ ಮಾಡ್ಕೊತಿದ್ದೆ. ರಾಗಿ ಸರಿ ಖಾಲಿಯಾಗಿತ್ತು. ಈ Cerelac ರೆಸಿಪಿನ ಫಸ್ಟ್ ಟೈಮ್ ಮಾಡ್ಕೊತಾ ಇದ್ದೀನಿ ನಾನು. ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಿದ್ದೀನಿ. ಹಾಗೆ ನಾನು ಇಲ್ಲಿ ಸೆರ್ಲಾಕಿಗೆ ಅಂತ ಹೇಳ್ಬಿಟ್ಟು ಡ್ರೈ ಫ್ರೂಟ್ಸ್ನ ತಂದಿದ್ದೆ. ಡ್ರೈ ಫ್ರೂಟ್ಸ್ನ ತಂದು ಹಾಗೆ ಇಟ್ಟಿದ್ದೆ. ಅದಕ್ಕೆ ಇವಾಗ ಓಪನ್ ಮಾಡಿ ನಿಮಗೂ ಕೂಡ ಶೇರ್ ಮಾಡ್ತಿದ್ದೀನಿ ಏನೇನೆಲ್ಲ ಸೆರ್ಲಾಕಿಗೆ ಹಾಕಬೇಕು ಅಂತ ಹೇಳ್ಬಿಟ್ಟು. ಇದು ತುಂಬ ಸಿಂಪಲ್ಲಾಗಿ ಮತ್ತು ಕ್ವಿಕ್ಕಾಗಿ 5 ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು. ಸೆರ್ಲಾಕಿಗೆ ಏನೇನು ಬೇಕು ಅಂತ ಹೇಳಿದ್ರೆ, 1 ಕಪ್ ಅಳತೆಯಷ್ಟು ಮಸೂರ್ ದಾಲ್, 1 ಕಪ್ ಅಳತೆಯಷ್ಟು ಮೂಂಗ್ ದಾಲ್ ಮತ್ತು ಮಖಾನ, ಸಾಬುದಾನ ಮತ್ತು ಡ್ರೈ ಫ್ರೂಟ್ಸ್ ಮತ್ತು ವಾಲ್ನಟ್ಟು ಮತ್ತು 1 ಗ್ಲಾಸ್ ಅಕ್ಕಿ. ಅಂದರೆ 1 ಗ್ಲಾಸ್ ಅಂತ ಅಲ್ಲ, ನಾನು ಇಲ್ಲಿ ಕ್ವಾಂಟಿಟಿ ಸುಮ್ಮನೆ ತೋರಿಸಿದ್ದೀನಿ. ಸೊ ಕ್ವಾಂಟಿಟಿ ಆಮೇಲಿಂದ ಲಿಸ್ಟಲ್ಲಿ ನಾನು ಹಾಕ್ತೀನಿ ಎಷ್ಟೆಷ್ಟು ಹಾಕಬೇಕು ಅಂತೇಳಿ. ಅಂದರೆ ನೀವು 4 ಗ್ಲಾಸ್ ಅಕ್ಕಿ ತೊಗೊಂಡ್ರಿ ಅಂತಂದರೆ ಅದಕ್ಕೆ 1 ಕಪ್ ಮಸೂರ್ ದಾಲ್, 1 ಕಪ್ ಮೂಂಗ್ ದಾಲ್ ಹಾಕಬೇಕಾಗುತ್ತೆ. ಮತ್ತು ಡ್ರೈ ಫ್ರೂಟ್ಸ್ನ ನಾನು ಎಲ್ಲನೂ 50-50 ಗ್ರಾಮ್ ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಆಲ್ಮಂಡ್, ಕ್ಯಾಶು, ವಾಲ್ನಟ್ ಮತ್ತು ಪಿಸ್ತಾನ 50-50 ಗ್ರಾಮ್ ತೊಗೊಂಡಿದ್ದೀನಿ. ಹಾಗೆ ಮಖಾನನ ನಾನಿಲ್ಲಿ 100 ಗ್ರಾಮ್ ಆಗುವಷ್ಟು ಮಖಾನನ ತೊಗೊಂಡಿದ್ದೀನಿ. ಹಾಗೆ 100 ಗ್ರಾಮ್ ಆಗುವಷ್ಟು ಸಾಬುದಾನನ ತೊಗೊಂಡಿದ್ದೀನಿ. ಇದಕ್ಕೆ ನೀವು 100 ಗ್ರಾಮಷ್ಟು ಓಟ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು, ಬಟ್ ನಾನು ಓಟ್ಸ್ ಆ್ಯಡ್ ಮಾಡಿಲ್ಲ, ಜಸ್ಟ್ ಇಷ್ಟಷ್ಟೇ ಕ್ವಾಂಟಿಟಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದೆಲ್ಲನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾವು ರೋಸ್ಟ್ ಮಾಡಿದಷ್ಟು ಪಾಪುಗೆ ಹೊಟ್ಟೆ ನೋವು ಬರೋದಿಲ್ಲ. ಅರ್ಧಂಬರ್ಧ ರೋಸ್ಟ್ ಮಾಡಿದ್ರಿ ಅಂತ ಹೇಳಿದರೆ ಪಾಪುಗೆ ಹೊಟ್ಟೆ ನೋವು ಬರುತ್ತೆ.
ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಲಾಸ್ಟಿಗೆ ಒಂದು ಸ್ವಲ್ಪ ಕೆಂಪಗಾಗಬೇಕು ಎಲ್ಲನೂ ಇಂಗ್ರೀಡಿಯೆಂಟ್ಸು, ಅಲ್ಲಿ ತನಕ ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ 4 ಗ್ಲಾಸ್ ಅಕ್ಕಿಗೆ ಈ ಅಳತೆನ ಹೇಳ್ತಾ ಇದ್ದೀನಿ. ನೀವು ಯಾವ ಗ್ಲಾಸಲ್ಲಿ ಅಕ್ಕಿನ ತೊಗೊಂಡಿರ್ತೀರೋ ಅದೇ ಕಪ್ಪಲ್ಲಿ ಮೆಷರ್ ಮಾಡಬೇಕಾಗುತ್ತೆ. ಇದೆಲ್ಲನೂ ಕೂಡ ಚೆನ್ನಾಗಿ ರೋಸ್ಟ್ ಮಾಡಿದ್ಮೇಲೆ ಒಂದು ಪರಾತಾಗೆ ಹಾಕ್ಕೊಂಡು ಅದನ್ನು ತಣ್ಣಗಾಗೋಕ್ಕೆ ಬಿಡಬೇಕಾಗುತ್ತೆ. ತಣ್ಣಗೆ ಆದಮೇಲೆ ಇದಕ್ಕೆ ನಾವು ರೋಸ್ಟ್ ಮಾಡಿರ್ತೀವಲ್ಲ ಅಕ್ಕಿನೂ ಕೂಡ ಇದಕ್ಕೆ ಆ್ಯಡ್ ಮಾಡಿ ನೀವು ಮಿಕ್ಸರಲ್ಲಿ ಕೂಡ ಗ್ರೈಂಡ್ ಮಾಡ್ಕೋಬೋದು, ಇಲ್ಲ ಮಿಲ್ಲಿಗೆ ಕೂಡ ಹೋಗಿ ಗ್ರೈಂಡ್ ಮಾಡ್ಕೋಬೋದು. ಇದೆಲ್ಲ ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ಲಾಸ್ಟಿಗೆ ಇದಕ್ಕೆ ಮಿಲ್ಕ್ ಪೌಡರ್ನ 100 ಗ್ರಾಮಷ್ಟು ಸೇರಿಸ್ಕೋಬೇಕಾಗತ್ತೆ. ಇದೆಲ್ಲನೂ ಸೇರಿಸ್ಕೊಂಡಾದಮೇಲೆ instantly home made Cerelac final ready ಆಗುತ್ತೆ. ಮತ್ತು ನಿಮ್ಮ ಪಾಪುಗೂ ಕೂಡ 6 ಮಂತ್ಸಿಂದ 24 ಮಂತ್ಸ್ ಪಾಪುಗಳಿಗೆ ಯಾವಾಗ ಬೇಕಾದ್ರೂ ನೀವು ಸೆರ್ಲಾಕ್ನ ಕೊಡ್ಬೋದಾಗುತ್ತೆ. Cerelac ಪೌಡರ್ನ ಮತ್ತು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಇನ್ನೊಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಲೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.